ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ all in one YouTube channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋನಲ್ಲಿ ನಾವು ಒಗಟುಗಳು ಮತ್ತು ಅದರ ಉತ್ತರಗಳನ್ನು ನೋಡೋಣ. ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ. ಏನದು? ಉತ್ತರ ಉಪ್ಪು. ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ, ಅವ್ವನ ಸೀರೆ ಮಡಿಸೋಕ್ಕಾಗಲ್ಲ. ಏನು? ಉತ್ತರ ನಕ್ಷತ್ರ, ಆಕಾಶ. ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ಏನದು? ಉತ್ತರ ದೀಪ. ಊರಿಗೆಲ್ಲ ಒಂದೇ ಕಂಬಳಿ. ಏನು? ಉತ್ತರ ಆಕಾಶ. ನೀಲಿ ಕೆರೆಯಲ್ಲಿ ಬಿಳಿ ಮೀನು. ಏನು? ಯೋಚನೆ ಮಾಡಿ. ಉತ್ತರ ಚಂದ್ರ. ನೀರುಂಟು ಬಾವಿಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಶಿವನಲ್ಲ. ಏನು? ಉತ್ತರ ತೆಂಗಿನಕಾಯಿ. ಬಿಳಿ ಹುಡುಗನಿಗೆ ಕಪ್ಪು ಟೋಪಿ. ಏನಿರ್ಬೋದು? ಉತ್ತರ ಬೆಂಕಿ ಕಡ್ಡಿ. ಸುತ್ತಮುತ್ತ ಗರಿಕೆ, ನಡುವೆ ಕುಡಿಕೆ. ಏನು? ಉತ್ತರ ಕಣ್ಣು. 32 ಜನ ಅಗಿತಾರೆ, ಒಬ್ಬ ರುಚಿ ನೋಡ್ತಾನೆ. ಏನಿರ್ಬೋದು? ಉತ್ತರ ಹಲ್ಲು, ನಾಲ್ಗೆ. ಬಂಡೆಯ ಮೇಲೆ ಮಲಗುತ್ತೆ, ತಂತಿಯ ಮೇಲೆ ಕುಣಿಯುತ್ತೆ. ಏನು? ಉತ್ತರ ಬಟ್ಟೆ. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ. ಇನ್ನೇನು? ಉತ್ತರ ಕಣ್ಣು. ಅಟ್ಟದ ತುಂಬ ಹಗ್ಗ ಹಾಸೈತೆ, ಅದ್ರ ಮೇಲೆ ಭೂತ ಕೂತವನೆ. ಏನದು? ಉತ್ತರ ಕುಂಬಳಕಾಯಿ. ನಾಲ್ಕು ಕಾಲುಗಳುಂಟು ಪ್ರಾಣಿಯಲ್ಲ, ಬೆನ್ನು ತೋಳುಂಟು ಮನುಷ್ಯನಲ್ಲ. ಮತ್ತೆ? ಉತ್ತರ ಕುರ್ಚಿ. ಮೇಲೆ ಹಸಿರು, ಒಳಗೆ ಕೆಂಪು, ತಿಂದರೆ ತಂಪು. ಏನಿರಬಹುದು? ಉತ್ತರ ಕಲ್ಲಂಗಡಿ. ಚೆಲ್ಲೋದುಂಟು, ಕತ್ತರಿಸೋದುಂಟು, ಆದ್ರೆ ತಿನ್ನೋದಿಲ್ಲ. ಏನದು? ಉತ್ತರ ಕೂದಲು. ಒಂದು ಸುಣ್ಣದ ಗೋಡೆ, ಎಲ್ಲಿ ನೋಡಿದರೂ ಬಾಗಿಲಿಲ್ಲ. ಏನು? ಉತ್ತರ ಮೊಟ್ಟೆ. ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ. ಹಾಗಿದ್ರೆ ಏನದು?
ಉತ್ತರ ಗಾಳಿ. ಒಂದು ಹಸ್ತಕ್ಕೆ 108 ನೆರಳು ಏನು? ಉತ್ತರ ಬಾಳೆಗೊನೆ. ಕುಡಿಕೆಯಲ್ಲಿ ಮೆಣಸು ಏನಿರಬಹುದು? ಉತ್ತರ ಪರಂಗಿ ಹಣ್ಣು. ಅರಳುತ್ತೆ, ಬಿಸಿಲಿಗೆ ಬಾಡೋದಿಲ್ಲ, ಆದರೆ ಹೂವಲ್ಲ, ಏನದು? ಉತ್ತರ ಛತ್ರಿ.